Hi, welcome to Kannadathi Aduge channel. ಇವತ್ತು ಯಾರೆಲ್ಲ ಬರ್ಡೇ ಇದೆ ಅವರಿಗೆಲ್ಲ ವಿಶ್ ಹ್ಯಾಪಿ ಬರ್ಡೇ. ಯಾರ್ದೆಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅವರಿಗೆಲ್ಲ ವಿಶ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಸೋಮವಾರ ಬೆಳಿಗ್ಗೆ ಕನಕದಾಸ ಜಯಂತಿ ಪ್ರಯುಕ್ತ ನಮ್ಮನೆಲ್ಲೂ ಕೇಸರಿಬಾತು ಉಪ್ಪಿಟ್ಟು ಮಾಡಿದ್ದಾಯಿತು. ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಇನ್ನು ಕೆಲಸ ಎಲ್ಲ ಪಟ್ಟಂತ ಮುಗೀತು. ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಸ್ನಾನ ಮಾಡಿ ಪೂಜೆ ಮಾಡಿದ್ದೆ. ಇನ್ನು ಇಡ್ಲಿ ನೆನಾಕೋಣ ಅಂತ ಹೇಳಿ ಮಂಗಳವಾರಕ್ಕೆ ಇಡ್ಲಿ ನೆನಾಕಿದ್ದೆ. ಅಕ್ಕಿ ಮತ್ತು ಉದ್ದಿನಬೇಳೆ ಅನ್ನನ, ಅವಲಕ್ಕಿ ಬೇಕಾದರೂ ಹಾಕ್ಬೋದು, ಅನ್ನನಾರು ಹಾಕ್ಬೋದು. ಇನ್ನು ಪೂಜೆ ಅಂತೂ ಆಗಿತ್ತು. ಇನ್ನು ಏನು ಮಾಡೋದು, ಬೇಜಾರಾಗುತ್ತೆ ಅಂತ ಹೇಳಿಬಿಟ್ಟು ದೇವಿರಮ್ಮ ದೇವಸ್ಥಾನಕ್ಕೆ ಅವತ್ತು ಹೋಗಿ ರಿಟರ್ನ್ ಬಂದಿರೋದಕ್ಕೆ ಬೇಗ ರೆಡಿಯಾಗು ಹೋಗಿ ಬರೋಣ ಅಂತ ಹೇಳಿದ್ಕೆ ರೆಡಿ ಆದೆ. ಸಿಂಪಲ್ಲಾದ ಚೂಡಿದಾರ್ ಹಾಕ್ಕೊಂಡು ಈ ಥರ. ಇನ್ನು ನಮ್ಮ ಮೋರಿ ಅಂತೂ ನನ್ನ ಜೊತೆ ಇದ್ದೇ ಇರ್ತಾನೆ. ಮ ರೆಡಿ ಆದ ತಕ್ಷಣ ಬಂದು ಹಿಂದ್ಗಡೆ ನೋಡ್ತಾ ಇದ್ದ, ನಗು ಬಂತು. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ನೋಡೋಣ ಎಷ್ಟು ಬೇಗ ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಹೇಳ್ಬಿಟ್ಟು. ಇನ್ನು ಕಾರ್ ತೆಗಿತಿದ್ದಂತೆ, ಕಾರು ಹೊರಡ್ತಿದ್ದಂಗೆ ಮುಂದಿನ ಸೀಟಲ್ಲಿ ಹೋಗಿ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದಾನೆ, ಎಲ್ಲಿಗೋ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಒಟ್ರಾಸಿ ಕಾರಂತೂ ತೆಗಿಯಂಗಿಲ್ಲ. ಕಾರ್ ತೆಗೆದ ತಕ್ಷಣ ಹೋಗಿ ಕುತ್ಕೊಂಡ್ಬಿಡ್ತಾನೆ ಹ್ಯಾಪಿ ಹ್ಯಾಪಿಯಾಗಿ. ಇನ್ನು ಮನೆಯಿಂದ ಹೊರಟಿದ್ದಾಯಿತು. ಇಲ್ಲೊಂಚೂರು ಗುಂಡಿ ಆಗಿತ್ತು, ಹಾಗಾಗಿಬಿಟ್ಟು ಜೆ ಸಿ ಬಿಲಿ ಮಣ್ಣು ತಂದಾಕಿ ಲೆವೆಲ್ ಮಾಡ್ತಾಯಿದ್ರು. ನೋಡಿಬಿಟ್ಟು ಖುಷಿ ಆಯಿತು. ಪ್ರಾಬ್ಲಮ್ಮು ಒಂಚೂರು ಸಾಲ್ವ್ ಆದಂಗಾಯಿತು. ಕಾರ್ ತೆಗಿಯೋಕ್ಕೇ ಬೇಜಾರಾಗ್ತಾಯಿತ್ತು ಹೋಗುವಾಗ ಬರುವಾಗ. ರೋಡು ಚಿಕ್ಕದಾಗಿತ್ತು, ಆ ಕಡೆನೂ ಗುಂಡಿ ಈ ಕಡೆನೂ ಗುಂಡಿ ಆಗಿಬಿಟ್ಟು ಹೋಗೋಕ್ಕೇ ಪ್ರಾಬ್ಲಮ್ ಆಗ್ತಾಯಿತ್ತು. ಇನ್ನು ಆ ಕಡೆ ಇನ್ನೊಂದು ಸೈಡ್ ಹೋಗಿದ್ರೆ ಡಿವೈಡ್ರು ಬೇಗ ಸಿಗುತ್ತೆ, ಬಟ್ ದೂರ ಆಗುತ್ತೆ. ಈ ಥರ ಆದರೆ ನಮಗೆ ಹತ್ತಿರ ಆಗುತ್ತೆ. ಪಕ್ಕದಲ್ಲೇ ಸ್ಕೂಲ್ ಇರೋ ಕಾರಣ ಈ ಥರ ಕೆಲಸ ಮಾಡಿದ್ದು. ಇನ್ನು ಪರಿಚಯದೊಬ್ಬರು ಅಂಕಲ್ ಸಿಕ್ಕಿದ್ರು, ಅವ್ರ ಜೊತೆ ನಮ್ಮ ಮನೆಯವ್ರು ಮಾತಾಡಿಕೊಂಡು ಬಾಯ್ ಹೇಳಿ ಹೊರಟಿದ್ದಾಯಿತು. ಸೋಮವಾರ ಆದ್ದರಿಂದ ಸಾಲ್ಮರದಮ್ಮ ದೇವಸ್ಥಾನದ ಹತ್ರ ಯಾರೂ ಜನ ಇರಲಿಲ್ಲ. ಮಳೆ ಬೇರೆ ಬರಂಗಾಗಿತ್ತು. ಅಪರೂಪಕ್ಕೆ ಗ್ರಾಚಾರ ಕೆಡ್ತು. ಅಪರೂಪಕ್ಕೆ ಏನೋ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಂದ್ಕೊಂಡ್ರೆ ಮಳೆ ಬರಂಗಾಗಿತ್ತು. ಇನ್ನು ರಜೆ ಇರೋದ್ರಿಂದ ಇರೋ ಬರೋ ವೆಹಿಕಲೆಲ್ಲ ರೋಡಲ್ಲೇ ಇದ್ವು. ಅಂದರೆ ಎಲ್ಲ ಔಟ್ಸೈಡ್ ಹೋಗೋಕ್ಕೆ ರೆಡಿ ಆಗ್ತಾಯಿದ್ರು ಅನಿಸುತ್ತೆ. ಮಧ್ಯದಲ್ಲಿ ಏಯ್ಟಿ ಸರ್ಕಲಲ್ಲಿ ಒಂಚೂರು ಜನ ಇರಲಿಲ್ಲ. ಕನಕದಾಸ ಜಯಂತಿ ಆಗಿದ್ದರಿಂದ ಅಲ್ಲಿ ಅಲ್ಲಿ ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿದರು. ಒಂಚೂರು ಡೆಕೋರೇಷನ್ನು ಮಾಡಿದರು. ಕನ್ನಡ ರಾಜ್ಯೋತ್ಸವನೂ ಮಾಡಿದರು. ಇಲ್ಲೂ ಮಾಡಿದ್ದಾರೆ ಏಯ್ಟಿ ಸರ್ಕಲಲ್ಲಿ ಕನಕದಾಸ ಜಯಂತಿ ಮತ್ತು ಕನ್ನಡ ರಾಜ್ಯೋತ್ಸವ ಎರಡೂ ಮಾಡಿದ್ದಾರೆ. ಇನ್ನು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಹೋಗೋಣ ಅಂದರೆ ಬಾಗಿಲಾಗಿತ್ತು. ಹಾಗೆ ಹೊರಗಡೆಯಿಂದ ಕೈ ಮುಕ್ಕೊಂಡು ಹೋಗಿದ್ದಾಯಿತು.
ಯಾರೆಲ್ಲ ಶನಿವಾರ ಭಾನುವಾರ ಎಂಜಾಯ್ ಮಾಡಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಹನುಮಂತಪ್ಪ ಸರ್ಕಲಲ್ಲೂ ಸೂಪರಾಗಿ ಪೇಪರ್ ಇದರಲ್ಲಿ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡಿ ಖುಷಿ ಆಯಿತು. ನಮ್ಮ ಓರಿ ಅಂತೂ ಹಿಂದೆ ಮುಂದೆ ಓಡಾಡ್ತಾನೆ ಇರ್ತಾನೆ. ಮುಂದ್ಗಡೆ ಕಿಟಕಿ ತೆಗೆದ್ರೆ ಹಿಂದೆ ಮುಂದೆ ಓಡೋಗ್ತಾನೆ, ಹಿಂದ್ಗಡೆ ತೆ ಕಿಟಕಿ ತೆಗೆದ್ರೆ ಹಿಂದೆ ಓಡಿ ಬರ್ತಾನೆ. ಕಾರ್ ಕಾರಿಂದು ಝೂಮ್ ಹಾಕ್ಕೊಂಡು ನೋಡ್ತಾನೆ. ಎಲ್ಲರ್ಕಿಂತ ಜಾಸ್ತಿ ಅವನೇ ಎಂಜಾಯ್ ಮಾಡೋದು. ಕಾರ್ ತೆಗೆದ್ರೆ ಅವನಿಗೆ ಖುಷಿ. ಕಾರಲ್ಲಿ ಬೈಕಲ್ಲಿ ಹೋಗಬೇಕು ಅಂತೇಳಿದ್ರೆ ಹ್ಯಾಪಿಯಾಗಿ ಕೂತ್ಕೊಂಡ್ಬಿಡ್ತಾನೆ. ಊಟನೂ ಬೇಡ, ನೀರು ಬೇಡ, ಎಂಥದ್ದು ಬೇಡ. ಇನ್ನು ಸರ್ಕಲಲ್ಲಿ ಸೂಪರಾಗಿತ್ತು. ನೋಡಿಕೊಂಡು ಹಾಗೆ ಹೋಗ್ತಾ ಇದ್ವಿ. ಯಾರೆಲ್ಲ ರಜದಲ್ಲಿ ಔಟ್ಸೈಡ್ ಹೋಗಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಕಡೆ ಸ್ಟ್ಯಾಚು ಅಂತೂ ಸೂಪರಾಗಿ ಮಾಡಿದರೆ, ಯಾವಾಗ ನೋಡಿದ್ರೂ ನೋಡೋಕ್ಕೆ ಖುಷಿ ಆಗುತ್ತೆ. ಮೊದಲೆಲ್ಲ ಇಲ್ಲಿ ಕಸದ ರಾಶಿ ಅದು ಇದು ಬಿದ್ದಿರೋದು, ಈ ಥರ ಸ್ಟ್ಯಾಚು ಮಾಡೋದಕ್ಕೆ ಒಂಥರ ಖುಷಿ ಆಗುತ್ತೆ ನೋಡೋಕ್ಕೆ. ಅಲ್ಲೂ ಕನಕದಾಸ ಜಯಂತಿದು ಫೋಟೋ ಇಟ್ಟು ಪೂಜೆ ಮಾಡಿದರು. ಇನ್ನು ಇಲ್ಲಿ ಗಣಪತಿ ದೇವಸ್ಥಾನನೂ ಸೂಪರಾಗಿ ಕಟ್ತಾ ಇದ್ದಾರೆ. ಇನ್ನು ಇನ್ನು ಹೋಗ್ತಾ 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 ವೆಹಿಕಲ್ಗಳು ಟ್ರಾಫಿಕ್ಕು ಜಾಸ್ತಿ ಆಯಿತು. ಟೌನೊಳಗೆ ಎಂಟ್ರಿ ಆಗ್ತಿದ್ದಂಕನೆ ಔಟ್ಸೈಡರ್ಸು ತುಂಬ ಜನ ಬರ್ತಾರಲ್ಲ, ಹಾಗಾಗ್ಬಿಟ್ಟು ನಾವುಗಳು ಹೋಗೋಕ್ಕೇ ಬೇಜಾರಾಗುತ್ತೆ. ಅಷ್ಟು ವೆಹಿಕಲ್ ಇರುತ್ತೆ ಚಿಕ್ಕಮಂಗ್ಳೂರಲ್ಲಿ. ಫ್ರೈಡೇ, ಸ್ಯಾಟರ್ಡೇ, ಸಂಡೇ, ಮಂಡೇ ರಜೆ ಇರೋದಕ್ಕೆ. ನೋಡಿ ಇಲ್ಲಿ ನಮ್ಮ ಊರಿ ಓರಿಯನ ಅವತಾರ, ರೂಟ್ ಮ್ಯಾಪ್ ತೋರಿಸ್ತಾರ ಕೂತಿರ್ತಾನೆ ಫ್ರಂಟಲ್ಲಿ. ಇವು ಅವನೇನೆ ಬಟನ್ ಒತ್ತಿ ಕಿಟಕಿ ಬೇರೆ ತೆಗಿಯೋದು ಕಲ್ತ್ಬಿಟ್ಟಿದ್ದಾನೆ ಆಟೋಮೆಟಿಕ್ಕು. ಕಿಟಕಿನ ಓಪನ್ ಮಾಡಿಕೊಂಡು ಝೂಮ್ ಹಾಕ್ಕೊಂಡು ನೋಡ್ತಾವನೆ ನನ್ನ ಮಗ. ಗಟ್ಟಿ ಹಿಡ್ಕೊಂಡಿರಬೇಕು, ಇಲ್ಲಾಂದರೆ ಜಂಪ್ ಹೊಡಿತಾನೆ. ಎಂಜಾಯ್ ಮಾಡಿಕೊಂಡು ಬರ್ತಿದ್ದಾನೆ. ದೇವಿರಮ್ಮ ದೇವಸ್ಥಾನ ಹೋಗ್ಬೇಕಾದ್ರೂ ಹಾಗೇ ಇರ್ತಾನೆ, ಬರಬೇಕಾದ್ರೂ ಹಾಗೇ ಇರ್ತಾನೆ. ಹಿಂಸೆಯಿಂದ ಒಳಗಡೆ ಕೂರಿಸ್ಕೊಂಡ್ರೆ ಕಣ್ಣೀರು ಹಾಕ್ಕೊಂಡು ಮಲ್ಕೊಳ್ತಾನೆ. ಇನ್ನು ಸಿರಿ ಕಾಫಿ ಡೇ ಹತ್ರ ಸುಮಾರು ಜನ ನಿಂತಿದ್ದರು. ಚೆನ್ನಾಗಿದೆ. ಫಸ್ಟ್ ಫಸ್ಟು ನಾವು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಫೋಟೋ ತೆಗಿತಾ ತೆಕ್ಕೊಳ್ತಾ ಇದ್ವಿ. ಇವಾಗ ಬೇಜಾರಾಗೋಗ್ಬಿಟ್ಟಿದೆ, ಪದೇ ಪದೇ ಏನು ಫೋಟೋ ತೆಕ್ಕೊಳ್ಳೋದು ಅಂತ ಹೇಳಿಬಿಟ್ಟು. ರಶ್ಶು ಇರುತ್ತೆ, ಔಟ್ಸೈಡರ್ ಇರ್ತಾರಲ್ಲ, ಹಾಗಾಗ್ಬಿಟ್ಟು ಫೋಟೋ ತೆಕ್ಕೊಳ್ಳೋಕ್ಕೂ ಆಗೋದಿಲ್ಲ, ತುಂಬ ಜನ ಇರ್ತಾರೆ. ಸದ್ಯ ಹೋಗಿ ಬರೋ ತನಕ ಮಳೆ ಬರಲಿಲ್ಲ, ಖುಷಿ ಆಯಿತು. ಹೇಳಿದ್ನೆಲ್ಲ ಉದ್ದಕ್ಕೂ ವೆಹಿಕಲ್ಲು. ಆಮೇಲೆ ಕಾರ್ತಿಕ್ ಸೋಮವಾರ ಆದ್ದರಿಂದ ಸುಮಾರು ಜನ ಬಂದಿದ್ದರು ದೇವಸ್ಥಾನಕ್ಕೆ. ಊಟನೂ ಚೆನ್ನಾಗಿತ್ತು, ಪ್ರಸಾದ.
ಇನ್ನು ದೇವಿರಮ್ಮ ಬೆಟ್ಟ ಯಾರೆಲ್ಲ ಹತ್ತಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಕಾರ್ತಿಕ ಸೋಮವಾರ ಅಥವಾ ಕಾರ್ತಿಕ ಮುಗಿಯೋ ತನಕ ದೇವಿರಮ್ಮ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು. ಫೋನ್ ಅಲೋ ಇಲ್ಲ, ಬಟ್ ನಾನು ಹೆಂಗೋ ಮಾಡಿ ಅಮ್ಮನವ್ರದ್ದು ವಿಡಿಯೋ ಮಾಡಿದ್ದೀನಿ ಕಷ್ಟಪಟ್ಟು. ಎಲ್ಲ ಯಾರೆಲ್ಲ ಹೋಗೋಕ್ಕೆ ಸಾಧ್ಯ ಇಲ್ಲ ಅವರು ಅಮ್ಮನವರಿಗೆ ಕೈ ಮುಕ್ಕೊಳ್ಳಿ ಅಷ್ಟೇ. ಇನ್ನು ಇಲ್ಲಿ ಪಾರ್ಕಿಂಗ್ ಅಂತೂ ದೇವಸ್ಥಾನಕ್ಕೆ ಬೇಕು ಅಂತೇಳಿ ಮೊದಲೆಲ್ಲ ಗದ್ದೆ ಇತ್ತು, ಇವಾಗ ವೆಹಿಕಲ್ ನಿಲ್ಸೋಕ್ಕೆ ಅಂತ ಪಾರ್ಕಿಂಗ್ ಮಾಡಿದ್ದಾರೆ. ನೋಡಿ ಖುಷಿಯಾಯಿತು. ಜಾತ್ರೆ ಮಹೋತ್ಸವದಲ್ಲಿ ಅಥವಾ ಇವಾಗ ಕಾರ್ತಿಕದಲ್ಲಿ ತುಂಬ ರಶ್ ಆಗುತ್ತೆ. ಶ್ರಾವಣ, ಆಷಾಢ ಮತ್ತು ಇವಾಗ ಕಾ ಆವಾಗಿಂತ ಇವಾಗ ಕಾರ್ತಿಕದಲ್ಲೇ ಜಾಸ್ತಿ ರಶ್ ಆಗೋದು. ಯಾರೆಲ್ಲ ಜಾತ್ರೆಗೆ ಹೋಗಿದ್ರಿ ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಬೀಫ್ ಅಂತೂ ಸೂಪರಾಗಿತ್ತು, ನೋಡೋಕ್ಕೇ ಖುಷಿ ಆಗ್ತಾಯಿತ್ತು. ನಮ್ಮ ಓರಿಯೋಗೆ ಡೋರ್ ತೆಗೆದ ತಕ್ಷಣ ಫೀಲ್ಡಲ್ಲೆಲ್ಲ ಓಡಾಡಿಕೊಂಡು ಆರಾಮ್ಸೆ ಆಟ ಆಡಿಕೊಂಡು ಕಾರೊಳಗೆ ಬಾರೋ ಅಂದ್ರೂ ಬರ್ತಾ ಇರಲಿಲ್ಲ. ಎಲ್ಲ ಅಮ್ಮನವರಿಗೆ ಕೈ ಮುಕ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾಯಿದ್ರು. ಮಕ್ಕಳಿಗೆಲ್ಲ ಕರ್ಕೊಂಬಂದಿದ್ರು, ಚೆನ್ನ ಚೆನ್ನಾಗಿ ಡ್ರೆಸ್ಸಾಗಿ ಬಂದಿದ್ದರು, ನೋಡೋಕ್ಕೇ ಖುಷಿ ಆಗೋದು. ಹೆಣ್ಮಕ್ಳೆಲ್ಲ ಡ್ರೆಸ್ ಮಾಡಿಕೊಂಡು ಬರೋದೇ ನೋಡೋಕ್ಕೇ ಒಂದು ಖುಷಿ ಆಗುತ್ತೆ. ಈ ಕಡೆನೂ ಗದ್ದೆ ಇತ್ತು, ಅದನ್ನು ಪಾರ್ಕಿಂಗ್ ಮಾಡಿದ್ದಾರೆ. ಇನ್ನು ಬಸ್ಸು ಇಲ್ಲಿ ಬರೋರಂಥವ್ರು ಬಂದರು. K S R T C bus ಇದೆ, ಹನ್ನೊಂದುವರೆಗೆ ಹನ್ನೆರಡುವರೆಗೆ ಇದೆ. ಬಸ್ಸಲ್ಲಿ ಹೋಗೋವಂಥವ್ರು ಹೋಗ್ಬೋದು. ನಾವೆಲ್ಲ ಮೊದಲೆಲ್ಲ ಬಸ್ಸಲ್ಲೇ ಹೋಗಿ ದರ್ಶನ ಮಾಡಿಕೊಂಡು ಕೂತ್ಕೊಂಡು ಬರ್ತಾಯಿದ್ವಿ. ಇವಾಗ ವೆಹಿಕಲ್ ಇದ್ದರೆ ಹೋಗೋದು, ಇಲ್ಲ ಅಂದರೆ ದೇವ್ ದೇವರೇ ಅಂತ ಹೇಳ್ಬಿಟ್ಟು ಮನೇಲಿ ಕೂರೋದು. ಹಂಗಾಗಿದೆ ಪರಿಸ್ಥಿತಿ, ನಡೆಯೋಕ್ಕಾಗೋದಿಲ್ಲ, ಕಾಲು ನೋವು. ಹಾಗಾಗಿ ಇನ್ನು ಪ್ರಸಾದ ತೊಗೊಂಡವರು ಬಸ್ ಬಂದ ತಕ್ಷಣ ಸೀಟಿಗೋಸ್ಕರ ಓಡೋಡೋಗಿ ಬಸ್ಸಲ್ಲಿ ಸೀಟ್ ಇಟ್ಕೊಂಡು ಆರಾಮ್ಸೆ ಕೂತಿದ್ರು. ಬೀವ್ ಸರ ತುಂಬ ಚೆನ್ನಾಗಿತ್ತು. ಅಲ್ಲಿ ಹೋಗಿ ಬಂದರೆ ಮನಸ್ಸಿಗೆ ಒಂಚೂರು ಸಮಾಧಾನ ಆಗುತ್ತೆ. ಏನೇ ಇದ್ದಿದ್ರೂ ಮನಸ್ಸಲ್ಲಿ ಗದ್ದಲ ಗೊಂದಲ ಇದ್ರೂ ಚೆನ್ನಾಗಿ ಅನಿಸುತ್ತೆ ಹೋಗೋಕ್ಕೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಾವೆಲ್ಲ ಮೊದಲೆಲ್ಲ ಹೋಗ್ಬೇಕಾದ್ರೆ ಮನೆ ಥರ ಇತ್ತು. ಇನ್ನು ಹೋಗ್ತಾ ಹೋಗ್ತಾ ಒಂದೊಂದು ಸತಿ ಒಂದೊಂದು ಥರ ಆಗೋದು. ಇವಾಗಂತೂ ತುಂಬ ಚೆನ್ನಾಗಿ ಆಗಿದೆ ಇಂಪ್ರೂವ್ಮೆಂಟು. ಹೇಳಿದ್ನಲ್ಲ, ತುಂಬ ಜನ ಬಂದಿದ್ದರು. ಯಾರೆಲ್ಲ ಹೋಗಿ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ ತಿಳಿಸಿ ಕಮೆಂಟ್ ಸೆಕ್ಷನ್ನಲ್ಲಿ.
ಬೆಟ್ಟ ಹತ್ತೋರಂತೂ ಖುಷಿಯಿಂದ ಹತ್ತಿ ಇಳ್ತಾರೆ, ನನಗೆ ಸಾಧ್ಯನೇ ಆಗಲಿಲ್ಲ. ಇನ್ನು ಸೆಲ್ಫಿ ಅಂತೂ ಸುಮಾರು ಜನ ತೆಕ್ಕೊಳ್ತಾ ಇರ್ತಾರೆ. ಹೊರ್ಗಡೆಯಿಂದನೇ ದೇವರಿಗೆ ನೋಡೋಣ ಅಂತ ಹೇಳ್ಬಿಟ್ಟು ಝೂಮ್ ಹಾಕ್ದೆ, ಬರೀ ಇದು ಕಾಣಿಸ್ತು ಅಷ್ಟೇ, ಮೇಲ್ಗಡೆ ಭಾಗ ಕಾಣಿಸ್ತು. ಇನ್ನು ಕೆಳಗಡೆ ಅಮ್ಮನವ್ರ ಮುಖ ಕಾಣಿಸ್ಲಿಲ್ಲ. ಹಾಗಾಗ್ಬಿಟ್ಟು ಸುಮ್ಮನಾದೆ. ಪ್ರಭಾವಳಿ ಒಂದು ಕಾಣಿಸ್ತು, ಅಲಂಕಾರ ಮಾಡಿರೋ ಅಂಥದ್ದು ಸೂಪರಾಗಿ ಕಾಣಿಸ್ತಾ ಇದ್ದರು. ಅಮ್ಮನವರೇ ಬಂದು ಕೂತಿದ್ದಾರೇನೋ ಅನ್ಬೇಕು, ಅಷ್ಟು ಚೆನ್ನಾಗಿ ಇತ್ತು ದೇವಸ್ಥಾನದೊಳಗಡೆ. ಇನ್ನು ಸುತ್ತನೂ ದೇವಸ್ಥಾನದ ಹತ್ರ ಫೋಟೋ ತೆಕ್ಕೊಳ್ಳೋಕ್ಕಂತೂ ಸೂಪರಾಗಿದೆ. ಇಲ್ಲಂತೂ ಮರದಲ್ಲಿ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ಚೆನ್ನಾಗಿ ಜೋಡಿಸಿದ್ದಾರೆ, ನೋಡೋಕ್ಕೇ ಖುಷಿ ಆಗುತ್ತೆ. ಯಾರೆಲ್ಲ ಹೋಗಿ ಫೋಟೋ ಶೂಟ್ ಮಾಡ್ಕೊಂಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಪೂಜೆ ಮಾಡೋರು ಮಡ್ಲಕ್ಕಿ ಹಾಕೋರು ಹಾಕಿಬಿಟ್ಟು ದೇವರಿಗೆ ಕೈ ಮುಗೀತಾ ಇದ್ದರು. ನೀವುಗಳೂ ಮೂರು ಜನ ಅಮ್ಮನವ್ರನ್ನ ಅಮ್ಮನವರಿಗೆ ಕೈ ಮುಕ್ಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಅಂತೂ ಸೂಪರಾಗಿತ್ತು. ಅಲೌಡ್ ಇಲ್ಲ, ಆದ್ರೂ ಕಷ್ಟಪಟ್ಟು ವಿಡಿಯೋ ಮಾಡಿದ್ದೀನಿ. ಜನ ಇರೋದ್ರಿಂದ ಬೇಗ ಹೋಗಿ ಅಂತ ಇದ್ದರು, ಹಾಗಾಗಿ ಕೈ ಮುಕ್ಕೊಂಡು ಬಂದಿದ್ದಾಯಿತು. ಎಲ್ಲರಿಗೂ ಒಳ್ಳೆಯದಾಗಪ್ಪ ಅಂತ ಹೇಳಿಬಿಟ್ಟು ಯಾವಾಗಲೂ ಫಸ್ಟಿಂದನೂ ಅದೇ ಹೇಳೋದು, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿ. ನಾನು ಸುಮಾರು ಸೆಲ್ಫಿ ತಕ್ಕೊಂಡೆ. ಹಿಂದ್ಗಡೆ ಫ್ಲವರ್ ಅಂತೂ ಸೂಪರಾಗಿತ್ತು. ಬಡ ಬಡ ಫೋಟೋ ತೆಕ್ಕೊಂಡು ಬಡ ಬಡ ಊಟ ಮಾಡಿಕೊಂಡು ಮಳೆ ಬರುತ್ತೆ ಅಂತ ಭಯಕ್ಕೆ ಬೇಗ ಮನೆಗೆ ಬಂದಿದ್ದಾಯಿತು. ಮಕ್ಕಳು ತರಲೆ ಬಂದಿರೋ ಅಂತ ಮಕ್ಕಳು ತರಲೆ ಮಾಡಿಕೊಂಡು ಅಪ್ಪ ಅಮ್ಮಂಗೆ ಕಾಟ ಕೊಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಮಕ್ಕಳಿದ್ದಾಗ ಒಂಥರ, ದೊಡ್ಡವರಾದಾಗ ಒಂಥರ. ಮಕ್ಕಳು ಖುಷಿಯಿಂದ ಓಡಾಡೋಕ್ಕೆ ಗ್ರೌಂಡ್ ಥರ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿರೋದ್ರಿಂದ ಆರಾಮ್ಸೆ ಆಟ ಆಡಿಕೊಂಡು ಓಡಾಡಿಕೊಂಡು.
ನೋಡಿ ಇಲ್ಲಿ ಮಕ್ಕಳು ಪಲ್ಟಿ ತಕ್ಕೊಳ್ಳೋದು ಹೆಂಗೆ ಪಲ್ಟಿ ಹೊಡಿತಿದ್ದಾನೆ ಪಾಪು. ಅವ್ರ ಅಕ್ಕ ಸೆಲ್ಫಿ ತಕ್ಕೊಳ್ತಾ ಇದ್ದರೆ ಪಾಪು ಪಲ್ಟಿ ಹೊಡಿತಾ ಇದ್ದಾನೆ. ಮಕ್ಕಳಿಗಂತೂ ಸೂಪರಾಗಿರುತ್ತೆ ಆಟ ಆಡೋಕ್ಕೆ, ಒಂಥರ ಎಂಜಾಯ್ ಮಾಡ್ಕೊಂಡಿರ್ತಾರೆ ಮಕ್ಕಳು, ನೋಡೋಕ್ಕೇ ಖುಷಿಯಾಗುತ್ತೆ. ಇನ್ನು ಪ್ರಸಾದ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದರೆ ಕ್ಯೂ ಇತ್ತು. ನಾವು ಅಂದ್ಕೊಂಡ್ವಿ ಇನ್ನೇನು ನಿಂತ್ಕೋಬೇಕಾಗುತ್ತೇನೋ ಸುಮಾರು ಹೊತ್ತು ಅಂತ ಹೇಳ್ಬಿಟ್ಟು, ನೋಡಿದ್ರೆ ಬೇಗ ಮೂವ್ ಆಯಿತು, ಖುಷಿ ಆಯಿತು. ಏನೇ ಹೇಳಿ ದೇವಸ್ಥಾನದ್ದು ಪ್ರಸಾದನೇ ಒಂದು ಇದು. ಮನೇಲಿ ಏನೇ ಮಾಡಿದ್ರೂ ಚೆನ್ನಾಗಿ ಅನ್ಸೋದಿಲ್ಲ, ಅದೇ ದೇವಸ್ಥಾನದಲ್ಲಿ ಪಾಯಸ ಆಗಲಿ ಅನ್ನ ಸಾರಾಗಲಿ ಸೂಪರಾಗಿರುತ್ತೆ. ಎಲ್ಲರಿಗೂ ಬಾಯ್.